ಕಾಮಗಳು ಮಾಡಿದಾರಂತ ನೀವು ಹೇಳ್ತೀರಾ. ಅಲ್ಲಿ ಪೊಲೀಸು, ಸೆಕ್ಯೂರಿಟಿ, ಮಿಲಿಟರಿ ಯಾರು ಇರ್ಲಿಲ್ವಾ? ಅಷ್ಟೊಂದು ಜನರ ಮುಂದೆ ಇವ್ರು ಬಂದು ಮಾಡ್ ಮಾಡೋಗ್ ಬಿಡ್ತಾರ? ಹೇಳಿ ನೋಡೋಣ. ಇಲ್ಲ ಮಾತು ನೀವ್ ಹೇಳಿ ನೋಡೋಣ.
ನಮ್ಮ ಸೆಕ್ಯೂರಿಟಿ ಎಲ್ಲಿ ಹೋಗಿದ್ರು?
ತಪ್ಪಿದ್ರೆ ತಪ್ಪಂತ ಹೇಳಿ ಬೇಕಾದ್ರೆ ಆಮತ್ ಒಪ್ಕೊಳ್ತೀನಿ.
ನಮ್ಮ ಸೆಕ್ಯೂರಿಟಿ ಟ್ವೆಂಟಿ ಫೋರ್ ಅವರ್ಸ್ ಇರ್ತಾರೆ.
ಅಷ್ಟೊಂದು ಇಂಡಿಯಾದಲ್ಲಿರೋ ಮಿಲಿಟರಿ ಇದೆ, ಸೇನೆ ಇದೆ, ಆ ಅಷ್ಟೊಂದು ಉಗ್ರ ಅವರು ಮೂವತ್ತು ಜನ ಮೂವತ್ತು ಜನ ಹೊಡಿದ್ರು, ಮೂವತ್ತು ಜನ ಏನು ಒಬ್ಬನ್ ಗಿಬ್ಬನ್ ಆದ್ರೆ ಒಪ್ಕೋಬಹುದು.
ನಮ್ಮ ಸೆಕ್ಯೂರಿಟಿ ಎಲ್ಲಿ ಹೋದ್ರು?
ಮೂವತ್ತು ಜನ ಹೊಡಿಯೋಟ ಹೊಡಿಯೋರ್ಗು ಮಿಲಿಟರಿ ಏನ್ ಮಾಡ್ತಾ ಇತ್ತು, ಪೊಲೀಸ್ ಏನ್ ಮಾಡ್ತಾ ಇತ್ತು, ಸರ್ಕಾರ ಏನ್ ಮಾಡ್ತಾ ಇತ್ತು?
ಲ್ಯಾಪ್ಸ್ ಆಗಿದೆ.
ಹಾ ಹೇಳಿ ನೋಡೋಣ, ನೀವೇ ಯೋಚನೆ ಮಾಡಿ. ಕೆಲವ್ರು ಹೇಳ್ತಾರೆ ಅವ್ರವರೇ ಮಾಡ್ಕೊಂಡಿರೋದು ಇದು ಅಂತ ಹೇಳ್ತಾರೆ. ಅದ್ರಲ್ಲಿ ತಪ್ಪೇನಿದೆ ಅದರಲ್ಲಿ?
ಅಲ್ಲ, ಅವ್ರವ್ರ ಮಾಡ್ಕೊಂಡ್ರೆ ಇಲ್ಲಿ ಕರ್ನಾಟಕದವ್ರು ಮೂರು ಜನ ಸತ್ತೋದ್ರು, ಅವ್ರ
ಅಲ್ಲ ಅಲ್ಲ,
ಹಾ ಬಂತು.
ಬಾಡಿ ಸಹ ಇಲ್ಲಿ ಬಂತು, ಪ್ರೂಫ್ ಇದೆ.
ಹ್ಮ್ ಇಲ್ಲ, ನಾನು ಅದ್ ಹೇಳ್ತಾ ಇಲ್ಲ, ಅವ್ರಲ್ಲ ಹೇಳ್ತಾ ಇರೋದು.
ಅವ್ರವ್ರು ಹೆಂಗ್ ಮಾಡ್ಕೊಂಡ್ರು?
ಅವರೇ ಉಗ್ರಗಾಮಿಗಳು ಮಾಡಿಲ್ಲ, ಈಗ ಇವ್ರವರೇ ಮಾಡ್ಕೊಂಡಿರೋದು ಇದು ಅಂತ ಅವ್ರು ಹೇಳ್ತಾರೆ.
ಅಂದ್ರೆ ನೀವ್ ಹೇಳ್ತಾರೆ ಸೆಕ್ಯೂರಿಟಿ ಲೋಪ ಇದೆ ಅಂತ ಏನು?
ಇದೆ ಅಂತ ಅವ್ರು ಹೇಳ್ತಾರೆ.
ಹಾ, ಅಂದ್ರೆ ಅಲ್ಲಿ ಆ, ಸೈನಿಕರನ್ನ ಹಾಕ್ಬೇಕಾಗಿತ್ತು ಇದೆ.
ಸೈನಿಕರನ್ನ ಹಾಕ್ಬೇಕಾಗಿತ್ತು.
ಇದೇ ರಾಜಕೀಯ ಪಿತೂರಿ ಅನ್ಸುತ್ತಾ?
ರಾಜಕೀಯದ ಸರ್ ಇದು, ಬೇರೆ ಏನೂ ಇಲ್ಲ.
ಬೇರೆ ಏನಿಲ್ಲ.
ಜನರದ್ದು ಏನು ಯಾರು ಕೈವಾಡ ಇಲ್ಲ, ರಾಜಕೀಯ ವಿಷಯ ಇದು
ಓಕೆ. ಈಗ ಯುದ್ಧ ಈ- ಈಗ ಯುದ್ಧ ಮಾಡ್ಬೇಕು ಅಂತ ಇದಾರೆ, ಅದು ಎದಕ್ಕೆ ಹೇಳ್ತೀರಾ?
ಪಾಕಿಸ್ತಾನದ ತಪ್ಪ ಇಲ್ವಾ?
ಸರ್. ಮಾಡಿದ್ರೆ ಅವರು ಸಾಯ್ತಾರೆ, ಇವರು ಸಾಯ್ತಾರೆ.
ಹಾ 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 ಹೌದು.
ಮಾತಿಗೆ ಹೇಳ್ತೀನಿ, ಲಾಭ ಯಾರಿಗಿದೆ?
ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ. ದೇಶದಲ್ಲಿ ನೋಡಿ, ನಾವು ಏನೋ ಬಡವರು ದುಡಿತೀವಿ, ತಿಂತೀವಿ, ನಾವು ನಾಲ್ಕು ಜನ ನಾವು ಉಪವಾಸ ಸಾಯ್ಬೇಕಾಗುತ್ತೆ.
ಹಾ,
ಅದನ್ನೆಲ್ಲ ನಮಗೂ ತೊಂದರೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ. ಅಂದ್ರೆ ನಮ್ಮ ಭಾರತದಲ್ಲಿರೋರ್ಗೂ ತೊಂದರೆ ಆಗುತ್ತೆ, ಪಾಕಿಸ್ತಾನದಲ್ಲಿ ಇರೋರ್ಗೂ ತೊಂದರೆ ಆಗುತ್ತೆ. ನಾನು ಅವ್ರ ಬಗ್ಗೆನೂ ಹೇಳ್ತಲ್ಲ, ಇವ್ರ ಬಗ್ಗೆನೂ ಹೇಳ್ತಲ್ಲ, ಎಲ್ರಿಗೂ ತೊಂದರೆ ಆಗುತ್ತೆ.
ಅಮಾಯಕರು ಬಲಿ ಆಗ್ತಾರೆ ಅಂತ ಹೇಳ್ತಾ ಇದ್ದೀರಾ.
ಅಮಾಯಕರು ಬಲಿ ಆಗ್ತಾರೆ,
ದಿನನಿತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ,
ಜಾಸ್ತಿ ಆಗುತ್ತೆ, ತಿನ್ನಕ್ಕೆ ಅನ್ನ ಇರಲ್ಲ, ಆ ಸ್ಥಿತಿಗೆ ಬಂದ್ಬಿಡುತ್ತೆ.
ಅಲ್ಲ, ಪದೇ ಪದೇ ಕೆಣಕತ್ತಲ್ಲ ಪಾಕಿಸ್ತಾನ, ಸೊ ಅವ್ರಿಗೆ ಪಾಠ ಕಲ್ಸ್ಬೇಕು ಅಂತ ಅನ್ಸಲ್ವಾ?
ಏನ್ ಸರ್?
ಪದೇ ಪದೇ ಕೆಣಕ್ತಾ ಇರತ್ತಲ್ಲ ಇದೇ ತರ ದಾಳಿ ಮಾಡಿ, ಅವ್ರಿಗೆ ಪಾಠ ಕಲ್ಸ್ಬೇಕು ಅಂತ ಅನ್ಸಲ್ವಾ ಪಾಕಿಸ್ತಾನದವ್ರಿಗೆ?
ಹಾ, ಯಾರಿಗೆ ಸರ್? ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಬೇಕಂತನ ಸರ್? ಮಿಲಿಟ್ರಿ ಇದೆ, ಸರ್ಕಾರ ಇದೆ, ಅವ್ರಿಗೆ ಸೇರಿದ್ದು, ನಮಗೆ ನಿಮಗೆ ಸೇರಿದ್ದಲ್ಲ. ನಾನು ಹೇಳಿದ್ರೆ ಹೋಗಿ ಹೊಡೆದು ಬಿಡ್ತಾರ ಅವರು, ನೀವ್ ಹೇಳಿದ್ರೆ ಹೋಗಿ ಹೊಡೆದು ಬಿಡ್ತಾರ?
ನಿಮ್ ನಿಮ್ಮ ಅಭಿಪ್ರಾಯ ಕೇಳ್ತಾ ಇರೋದು.
ನಿಮ್ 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 ಅನಿಸಿಕೆ ಅಂದ್ರೆ ನಿಮ್ದೇನ್ ಅನ್ಸುತ್ತೆ?
ಇದೆಲ್ಲ ಒಳ್ಳೇದಲ್ಲ ಸರ್,
ಯುದ್ಧ ಗಿದ್ದ ಎಲ್ಲ ಒಳ್ಳೇದಲ್ಲ,
ಒಳ್ಳೇದಲ್ಲ. ಜನಕ್ಕೆ ಶಾಂತಿ ಬೇಕು, ನೆಮ್ಮದಿ ಬೇಕು, ನಾಲ್ಕು ಜನಕ್ಕೆ ಕುಡಿಯೋಕೆ ನೀರು ಬೇಕು, ಊಟ ಬೇಕು, ಅಷ್ಟೇ, ಬೇರೆ ಏನು ಬೇಡ ಸರ್.
ಶಾಂತಿ ಬೇಕು.
ಎಲ್ಲ ಚೆನ್ನಾಗಿರ್ಬೇಕು.
ಹ್ಮ್
ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಈ ಸಿಖ್ ಆಗಲಿ, ಸಾಯಿ ಆಗಲಿ, ಯಾರೇ ಆಗಿರ್ಲಿ, ಎಲ್ರಿಗೂ ಒಂದು ದೇವ ದೇವ್ರು ಇರೋದು. ಅವನಿಗೆ ಬೇರೆ ಇವನಿಗೆ ಬೇರೆ ಅಲ್ಲ. ಇದೆಲ್ಲ ಮನುಷ್ಯರು ಮಾಡ್ಕೊಂಡಿರೋದು.
ಎಲ್ಲ ರಾಜಕೀಯ ಪಿತೂರಿ ಮಾಡ್ತಾ ಇದ್ದಾರೆ.
ಇದೆಲ್ಲ ರಾಜಕೀಯ ವಿಷಯ ಸರ್ ಇದು.
ಹಾ,
ದೇಶ ದೇಶದ ನಡುವೆ ತಂದಾಕಿ ನೋಡ್ತಾ ಇದ್ದಾರೆ.
ನೋಡ್ತಾವ್ರೆ ಅಷ್ಟೇ ಸರ್, ಬೇರೆ ಏನಿಲ್ಲ.
ಓಕೆ. ತಮ್ಮ ಹೆಸರು?
ಮೊಹಮ್ಮದ್ ರಫೀಕ್.
ಹಾ,
ಹೇಳಿ ಸರ್.
ನಾವೊಂದೇ ಹೇಳೋದು, ಯಾವುದು ಜಗಳ ಇರಬಾರ್ದು. ಆಗೋದು ಆಗೈತಿ, ಇನ್ನು ಶಾಂತಿನಲ್ಲಿ ಇರ್ಬೇಕಷ್ಟೇ. ಮಾತಾಡ್ಕೊಂಡು ಶಾಂತಿ ಇರ್ಬೇಕಷ್ಟೇ. ಜಗಳ ಮಾಡೋದು ನೀವು ಸಾಯ್ತೀರ, ನಾವು ಸಾಯ್ತೀವಿ, ಎಲ್ಲರೂ ಸಾಯ್ತಾರೆ ಅಷ್ಟೇ ನಾನು ಹೇಳೋದು. ಆಗೋದು ಆಗೋಯ್ತು. ಏನೋ ಒಂದು ದಿವಸಕ್ಕೆ ಎಷ್ಟೋ ಜನ ಸತ್ತೋಗ್ತಾರೆ, ಅದೆಲ್ಲ ದೇವರು ಬಿಟ್ಟಿರೋದು. ಯಾರು ಹೊಡೆಯೋದು ಯಾರು ನಮ್ಗೇನು ಗೊತ್ತಿಲ್ಲ.
ಅಂದ್ರೆ ಇ- ಇ-
ಶಾಂತಿನಲ್ಲಿ ಹೋಗಿದ್ರೆ ಅದು ಚೆನ್ನಾಗಿದೆ.
ಅಂದ್ರೆ ಯುದ್ಧ ಮಾಡೋದ್ರಿಂದ ಯಾರಿಗೂ ಲಾಭ ಇಲ್ಲ ಅಂತೀರಾ?
ಏನ್ ಲಾಭ ಏನಿದೆ?
ಹಾ ಹಾ ಹಾ.
ಅವರು ಸತ್ತೋಗ್ತಾರೆ, ನಾವು ಸತ್ತೋಗ್ತೀನಿ ಅಷ್ಟೇ.
ಈಗ ನೋಡಿ.